ಯಾರ್ದು ಇಲ್ಲ.
ಅಲ್ಲ, ಈಗ ಬರ್ತಾರೆ.
ಅನೇಕ ವರ್ಷಗಳಿಂದ ಅನೇಕ ವಿಭಿನ್ನ ರೀತಿಯಲ್ಲಿ ನಮ್ಮೆಲ್ಲ ಸ್ನೇಹಿತರು ಸೇರಿ ಮಾಡ್ಕೊಂಡು ಬರ್ತಾರೆ, ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಈ ಬಾರಿ ವಿಶೇಷವಾಗಿ ಎಲ್ಲ ನಮ್ಮ ಹಿಂದೂ ಧರ್ಮದ ಪರಮ ಪೂಜ್ಯರು ಭಾಗವಹಿಸ್ತಾ ಇರೋದು ನಮ್ಮೆಲ್ಲರೂ ಕೂಡ ತುಂಬ ಸಂತೋಷ. ಇದ್ರ ಜೊತೆಗೆ ಬಾಲಗಂಗಾಧರನಾಥ್ ತಿಲಕರ ಮರಿಮೊಮ್ಮಗ, ಜೊತೆಗೆ ಚಕ್ರವರ್ತಿ ಸೂಲಿಬೇಲೆಯವರು, ನಡೆದಾಡುವ ದೇವರೇ ಒಂದು ರೀತಿಯಲ್ಲಿ ಕನ್ನೇರಿ ಗುರುಗಳು, ಜೊತೆಗೆ ಶಿಕ್ಷಣದಲ್ಲೇ ಛಾಪ್ ಮೂಡಿಸಿರ್ತಕ್ಕಂಥ ಮೋಹನ್ ಆಳವರು, ಇವರೆಲ್ಲರೂ ಕೂಡ ಬರ್ತಿರೋದು ನಿಜಕ್ಕೂ ಕೂಡ ನಮ್ಮ ಕುಟುಂಬದ ಒಂದು ಪುಣ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸುಮಾರು ಸಾವಿರದ ಐನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ಮುಂದಿನ ಜೀವನ ಚೆನ್ನಾಗಾಗಲಿ ಅಂತ ಒಂದು ಸ್ಕಾಲರ್ಶಿಪ್ಪನ್ನು ಕೂಡ ಕೊಡಬೇಕು ಅಂತ ತೀರ್ಮಾನ ಮಾಡಿ ನಮ್ಮೆಲ್ಲ ಶ್ರೀಗಂಧ ಮತ್ತು ಅನೇಕ ಎಲ್ಲ ಹಿರಿಯರು ಈ ಒಂದು ಸಂಘಟನೆ ಕಟ್ಕೊಂಡು ನಾವೆಲ್ಲರೂ ಕೂಡ ಹೊರಟಿದ್ದೀವಿ. ನಾನು ತಮ್ಮಲ್ಲಿ ಕೈ ದಯಮಾಡಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ತಾವು ಕೂಡ ಸಕುಟುಂಬ ಸಮೇತ ಪರಿವಾರವಾಗಿ ಬರಬೇಕು. ಜೊತೆಗೆ ಶಿವಮೊಗ್ಗದ ಪ್ರತಿಯೊಬ್ಬರು ನಾಗರಿಕರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನ್ನ ತಂದೆಯವರಿಗೆ ಹಾರೈಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಹತ್ತು ಮತ್ತು ಹನ್ನೊಂದನೇ ತಾರೀಕು ಎಲ್ಲರೂ ಕೂಡ ಈ ಒಂದು ಶಿವಮೊಗ್ಗದಲ್ಲಿ ಶುಭಮಂಗಲ ಕಲ್ಯಾಣ ಮಂದಿರದಲ್ಲಿ ಈ ಒಂದು ಕಾರ್ಯಕ್ರಮ ಏನು ಆಯೋಜನೆ ಆಗಿದೆ, ತಾವೆಲ್ಲರೂ ಕೂಡ ಎಲ್ಲ ಸಮಾಜದ ಬಾಂಧವರು, ಸಮಾಜದ ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು, ನನ್ನ ತಂದೆಗೆ ಆಶೀರ್ವಾದ ಮಾಡಬೇಕು ಅಂತ ಸಂದರ್ಭದಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ.